Hi, hello, welcome to Swayam Saviruchi and vlogs. ಅನ್ನದಾತ ಸುಖೀಭವ. ನಾನು ಇವತ್ತು ಓರೆ ಬಿಸ್ಕೆಟನ್ನು ಯೂಸ್ ಮಾಡಿಕೊಂಡು ತುಂಬಾ ಸ್ಮೂತ್ ಆಗಿರುವಂತಹ ಕೇಕನ್ನು ಮಾಡ್ತಾಯಿದ್ದೀನಿ. ಓವನನ್ನು ಯೂಸ್ ಮಾಡದೆ ತುಂಬ ಸುಲಭವಾಗಿ ಕೇಕನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇವಾಗ ನೋಡಿ, ನಾನು 6 ಪ್ಯಾಕೆಟು ಓರಿಯೋ ಬಿಸ್ಕೆಟನ್ನು ತೊಗೊಂಡಿದ್ದೀನಿ. ಈ ರೀತಿ ಎಲ್ಲದನ್ನು ತೊಗೋತಾ ಇದ್ದೀನಿ ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೀವು ಒಂದು ಸಲ ಮಾಡಿದರೆ ಪದೇ ಪದೇ ಅದೇ ಮಾಡಿಕೊಡಿ ಅಂತ ಹೇಳ್ತಾ ಇರ್ತಾರೆ ಮಕ್ಕಳು. ಅಷ್ಟು ಚೆನ್ನಾಗಿರುತ್ತೆ ಕೇಕ್ ಮಾತ್ರ. ನೋಡಿ, ಈ ರೀತಿ ಅಷ್ಟು ನಾನು ತೆಗಿತಾ ಇದ್ದೀನಿ ನೋಡಿ. ಇದರಲ್ಲಿರುವಂಥ ಕ್ರೀಮನ್ನು ತೆಗಿಬೇಕು, ಕ್ರೀಮನ್ನು ಹಾಕಬಾರ್ದು. ಕ್ರೀಮನ್ನು ಹಾಕೋದ್ರಿಂದ ಸ್ಪಾಂಜ್ ಆಗೋದಿಲ್ಲ ಕೇಕ್. ಹಾಗಾಗಿ ಇವಿಷ್ಟು ನಾನು ಓಪನ್ ಮಾಡಿಟ್ಟಿದ್ದೀನಿ ನೋಡಿ. ಇದರಲ್ಲಿ ಇವಾಗ ಇರುವಂತಹ ಕ್ರೀಮನ್ನು ತೆಗಿತಾ ಇದ್ದೀನಿ. ಕ್ರೀಮನ್ನು ಹಾಕಬಾರ್ದು, ತುಂಬ ಸ್ವೀಟ್ ಆಗುತ್ತೆ ಮತ್ತು ಸ್ಪಾಂಜ್ ಆಗಲ್ಲ ಕೇಕ್. ಈ ರೀತಿ ಕ್ರೀಮನ್ನು ತೆಗೆದು ಇಡಬೇಕು ನೋಡಿ. ಈ ರೀತಿ ಮಕ್ಕಳಿಗೆ ಕೊಡಿ, ತಿಂತಾರೆ ನೋಡಿ. ಇವಾಗ ಪ್ರತಿಯೊಂದನ್ನು ನಾನು ಇದರಲ್ಲಿರುವಂಥ ಕ್ರೀಮನ್ನು ಸಪ್ರೇಟಾಗಿ ತೆಗೆದು ಇಡ್ತಾ ಇದ್ದೀನಿ. ತುಂಬ ಸ್ವೀಟಿನ ಅಂಶ ಇರುತ್ತೆ, ಹಾಗಾಗಿ ಹಾಕಬಾರ್ದು ಅದನ್ನು ಕ್ರೀಮನ್ನು. ಇವಾಗ ನೋಡಿ, ಎಷ್ಟು ನಾನು ಇದರಲ್ಲಿರುವಂಥ ಕ್ರೀಮನ್ನು ಸಪ್ರೇಟಾಗಿ ತೆಗೆದು ಇಟ್ಟಿದ್ದೀನಿ. ಇವಾಗ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಚಿಕ್ಕ ಪೀಸಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ರೀತಿ ಅಷ್ಟನ್ನು ನಾನು ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಇವಾಗ ನಾನು 2 ಟೀ ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಪೌಡ್ರ್ ಮಾಡಿಕೊಂಡು ಬರ್ತಾಯಿದ್ದೀನಿ ನೋಡಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಒಂದು ದೊಡ್ಡ ಬೌಲಿಗೆ ತೊಗೊಂಡಿದ್ದೀನಿ. ಇದನ್ನು ಪೌಡ್ರನ್ನ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ನಾನು ಇವಾಗ ಸಣ್ಣ ಬೌಲಿಂದ ಒಂದು ಬೌಲ್ ಹಾಲನ್ನು ತೊಗೋತಿದ್ದೀನಿ. ಒಮ್ಮೆ ಹಾಲನ್ನು ಹಾಕಕ್ಕೆ ಹೋಗ್ಬಾರ್ದು ಮತ್ತು ಇದಕ್ಕೆ ನೀರನ್ನು ಆ್ಯಡ್ ಮಾಡಬಾರ್ದು. ಇವಾಗ ಈನೋನ ತೊಗೊಂಡಿದ್ದೀನಿ ನೋಡಿ. 1 ಟೀ ಸ್ಪೂನಷ್ಟು ಈನೋನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇನ್ನೊಂದು ಬೌಲಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ನಾನು ಇದಕ್ಕೆ 3.5 ಬೌಲಾಗೋಷ್ಟು ಹಾಲನ್ನು ಆ್ಯಡ್ ಮಾಡಿದ್ದೀನಿ ಟೋಟಲಾಗಿ. ತುಂಬ ಹಾಲನ್ನು ಹಾಕಕ್ಕೆ ಹೋಗ್ಬಾರ್ದು. ನಾನು ತೋರಿಸ್ತೀನಿ ನೋಡಿ, ಅಷ್ಟು ಕರೆಕ್ಟಾಗಿರಬೇಕು ಅದು. ಅಲ್ಲಿ ತನಕ ಹಾಕಿ, ತುಂಬ ಹಾಕಕ್ಕೆ ಹೋಗ್ಬಾರ್ದು. ತುಂಬ ತೆಳುವಾದ್ರೂ ಅಷ್ಟು ಚೆನ್ನಾಗಾಗಲ್ಲ ನೋಡಿ. ರೀತಿ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ಕೊತಾನೆ ಹಾಕಬೇಕು. ಇವಾಗ ನೋಡಿ, ಇವಾಗ ಅರ್ಧ ಹಾಕ್ತಾಯಿದ್ದೀನಿ. ಟೋಟಲಾಗಿ 3.5 ಬೌಲಷ್ಟು ಹಾಲನ್ನು ಹಾಕಿದ್ದೀನಿ. ಅದು ಚಿಕ್ಕ ಬೌಲ್ ಇದೆ, ನೀವು ನೋಡಿದರೆ ಗೊತ್ತಾಗುತ್ತೆ. ಚಿಕ್ಕ ಬೌಲಿಂದ ಹಾಕ್ತಾ ಇರೋದನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ಥರ ಇದು ಕರೆಕ್ಟಾಗಿದೆ.
ಈ ರೀತಿ ಇರಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವಾಗಿಯೂ ಇರಬಾರ್ದು. ಈ ರೀತಿ ಇದ್ದರೆ ಸಾಕು. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಚೆನ್ನಾಗಿ ಇದನ್ನು ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ಒಂದೆರಡರಿಂದ 3 ನಿಮಿಷ ಚೆನ್ನಾಗಿ ಈ ಥರ ಬೀಟ್ ಮಾಡಿಕೊಂಡ್ರೆ ಚೆನ್ನಾಗಿ ಸ್ಪಾಂಜಾಗಿ ಬರುತ್ತೆ. ಇವಾಗ ನೋಡಿ, 2ರಿಂದ 3 ಬೌಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡೆರಡು ಡ್ರಾಪ್ಸನ್ನು ಎಣ್ಣೆ ಹಾಕಿ ಚೆನ್ನಾಗಿ ಅದನ್ನು ಸ್ಪ್ರೆಡ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಪ್ರತಿ ಸಲ ಹಾಕುವಾಗೂ ಈ ಥರ ಸ್ಪ್ರೆಡ್ ಮಾಡಿ ಮಾಡಿ ಹಾಕಿ, ಈ ಥರ ಮಿಕ್ಸ್ ಮಾಡಿ ಹಾಕಿ ನೋಡಿ. ಈ ಥರ ಹಾಕುವಾಗ ಈ ಥರ ಬೀಳಬೇಕದು. ಈ ಥರ ಬಿದ್ದರೆ ಮಾತ್ರ ಕರೆಕ್ಟಾಗಿ ಆಗಿದೆ ಅಂತ. ತುಂಬ ತೆಳುವಾಗಿ ಮಾಡ್ಕೋಬಾರ್ದು, ತುಂಬ ಗಟ್ಟಿಯಾಗಿ ಮಾಡ್ಕೋಬಾರ್ದು. ಈ ರೀತಿ ಮಾಡೋದ್ರಿಂದ ಸ್ಪಾಂಜಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು 2ರಿಂದ 3 ಬೌಲಿಗೆ ಹಾಕಿ ತೊಗೊಂಡಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಯಾವುದಿರುತ್ತೋ ಅದನ್ನು ಹಾಕ್ಬೋದು. ಆದರೆ ಒಣ ದ್ರಾಕ್ಷಿನ ಆ್ಯಡ್ ಮಾಡಬೇಡಿ, ಅದನ್ನು ಸ್ಕಿಪ್ ಮಾಡಿಕೊಂಡು ಉಳಿದಿರುವಂಥ ಡ್ರೈ ಫ್ರೂಟ್ಸನ್ನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಕಟ್ ಮಾಡಿರುವಂಥ ಡ್ರೈ ಫ್ರೂಟ್ಸ್ನ ಹಾಕಿ ತೊಗೊಂಡಿದ್ದೀನಿ. ಇವಾಗ ನೋಡಿ, ಒಂದು ಕಡಾಯಿಗೆ ನಾನು ಸ್ಟ್ಯಾಂಡನ್ನು ಇಟ್ಟಿದ್ದೀನಿ. ಇದನ್ನು ಒಂದು 5 ನಿಮಿಷ ಪ್ರೀ ಹೀಟ್ ಮಾಡ್ಕೋಬೇಕು. ಒಮ್ಮೆ ಇಡ್ಬಾಕೆ ಹೋಗ್ಬಾರ್ದು. ಇವಾಗ ಪ್ರೀ ಹೀಟ್ ಆಗಿದ್ದು ನೋಡಿ, 5 ನಿಮಿಷ ಆಗಿದೆ. ಇವಾಗ ನಾನು ಈ ಥರ ಜಾಳ್ಗೆ ಇರುವಂಥ ಪ್ಲೇಟನ್ನು ತೊಗೊಂಡಿದ್ದೀನಿ. ಇವಾಗ ಕೇಕ್ ಬೌಲನ್ನು ಇಡ್ತಾಯಿದ್ದೀನಿ ನೋಡಿ. ಈ ಥರ ಅಡ್ಜಸ್ಟ್ ಮಾಡಿ ಇಡಬೇಕಾಗುತ್ತೆ ನೋಡಿ. ಈ ರೀತಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಇದು. ಇವಾಗ ನೋಡಿ, ಸ್ಟೋವ್ನ ಮಧ್ಯಮ ಉರಿಯಲ್ಲೇ ಇಡಬೇಕು, ಹೆಚ್ಚು ಕಮ್ಮಿ ಮಾಡಬಾರ್ದು. 20 ನಿಮಿಷ ಇದನ್ನು ಬೇಕ್ ಮಾಡ್ತಾಯಿದ್ದೀನಿ. ಹೆಚ್ಚು ಕಮ್ಮಿ ಮಾಡಬಾರ್ದು, ಮಧ್ಯಮ ಉರಿಯಲ್ಲೇ ಇಡಬೇಕು. ಹೆಚ್ಚು ಮಾಡಬಾರ್ದು, ಕಮ್ಮಿನೂ ಮಾಡಬಾರ್ದು. ನಾವು ಸ್ಟಾರ್ಟಿಂಗ್ ಎಷ್ಟಿರುತ್ತೆ ಅಷ್ಟೇ ಇಡಬೇಕು. ಇವಾಗ 20 ನಿಮಿಷ ಆಗಿದೆ ನೋಡಿ. ಇವಾಗ ಕರೆಕ್ಟಾಗಿ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿ ಚಾಕುಗೆ ಸ್ವಲ್ಪನೂ ಅದು ಅಂಟ್ಕೊಳ್ಬಾರ್ದು. ಆಗಿದ್ರೆ ಮಾತ್ರ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮಕ್ಕಳಿಗಂತೂ ನೋಡಿದ ತಕ್ಷಣ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಿಮಗೆ ಸಕ್ಕರೆ ಇನ್ನೂ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ನಾನು ಕ್ರೀಮನ್ನು ಅದರಲ್ಲಿರುವಂಥ ಕ್ರೀಮನ್ನು ರಿಮೂವ್ ಮಾಡಿ ಹಾಕಿದ್ದೀನಿ. ಅದು ಕ್ರೀಮ್ ಹಾಕೋದ್ರಿಂದ ಅಷ್ಟೊಂದು ಚೆನ್ನಾಗಾಗಲ್ಲ, ಈ ಥರ ಸ್ಪಾಂಜಾಗಿ ಬರಲ್ಲ. ಅದಕ್ಕೋಸ್ಕರ ಕ್ರೀಮನ್ನು ಹಾಕಕ್ಕೆ ಹೋಗ್ಬೇಡಿ. ನಿಮಗೆ ಬೇಕು ಸ್ವೀಟ್ ಬೇಕು ಅನಿಸಿದರೆ ಮೇಲೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ನಾನು 2 ಟೀ ಸ್ಪೂನ್ ಅಷ್ಟು ಸಕ್ಕರೆ ಆ್ಯಡ್ ಮಾಡಿದ್ದೀನಿ. ನಿಮಗೆ ಇನ್ನೂ ಸಕ್ಕರೆ ಬೇಕು, ಸ್ವೀಟ್ ಬೇಕು ಅನಿಸಿದರೂ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇವಾಗ ನೋಡಿ, ಸೈಡಿಂದ ಈ ಥರ ಓಪನ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ಓಪನ್ ಮಾಡಿ ತೊಗೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದನ್ನು ಸ್ವಲ್ಪ ಆರಿದ ಮೇಲೆ ಓಪನ್ ಮಾಡಬೇಕು, ಬಿಸಿ ಇರುವಾಗಲೇ ಓಪನ್ ಮಾಡಬಾರ್ದು. ಒಂದು 10ರಿಂದ 15 ನಿಮಿಷ ಬಿಟ್ಟು ಈ ಥರ ಓಪನ್ ಮಾಡ್ಕೋಬೇಕು. ಒಮ್ಮೆ ಬಿಸಿ ಇರುವಾಗಲೇ ಓಪನ್ ಮಾಡ್ಕೋಕೋಬೇಡಿ. ನಾನು ಒಂದು 10ರಿಂದ 15 ನಿಮಿಷ ಬಿಟ್ಟಿದ್ದೇನೆ, ಆದರೂ ಸ್ವಲ್ಪ ಬಿಸಿ ಇದೆ. ನೀವು ತುಂಬ ಆರಿದ ಮೇಲೇ ಓಪನ್ ಮಾಡ್ಕೊಳ್ಳಿ, ಬಿಸಿ ಇರುವಾಗ ಓಪನ್ ಮಾಡೋಕೆ ಹೋಗಬೇಡಿ. ಎಷ್ಟು ಚೆನ್ನಾಗಾಗಿದೆ ಅಂದರೆ ಸ್ಪಾಂಜಾಗಿ ನೋಡಿ. ನಾವು ಓವನ್ ಇಲ್ಲದೆ ಎಷ್ಟು ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು ಕೇಕನ್ನು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ನೋಡಿದ ತಕ್ಷಣ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಇದೇ ಥರ ಟ್ರೈ ಮಾಡಿ ನೋಡಿ. ಓರಿಯೋ ಬಿಸ್ಕಿಟನ್ನು ಯೂಸ್ ಮಾಡಿಕೊಂಡು ಓವನ್ ಇಲ್ಲದೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಸ್ಪಾಂಜಾಗಿ ತುಂಬಾ ಸ್ಪಾಂಜಾಗಿ ಬಂದಿದೆ. ನೀವು ಇನ್ನೂ ಇಲ್ಲ ಅಂದರೆ ಅಡುಗೆ ಸೋಡಾನು ಆ್ಯಡ್ ಮಾಡ್ಕೋಬೋದು. ಆದರೆ ಇನೋ ಹಾಕೋದ್ರಿಂದ ಸ್ಪಾಂಜಾಗಿ ತುಂಬ ಚೆನ್ನಾಗಿ ಬರುತ್ತೆ. ಬೆಟರ್ ಅಂದರೆ ಇನೋ ಹಾಕೋದ್ರಿಂದ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಯಾವುದೇ ಪ್ರೀಮಿಕ್ಸನ್ನು ಯೂಸ್ ಮಾಡದೆ ಕೇವಲ ಬಿಸ್ಕಿಟನ್ನು ಯೂಸ್ ಮಾಡಿಕೊಂಡು ತುಂಬಾ ಟೇಸ್ಟಿಯಾಗಿರುವಂಥ ಕೇಕನ್ನು ರೆಡಿ ಮಾಡ್ಕೋಬೋದು. ಇದೇ ಥರ ನೀವು ದೊಡ್ಡ ಸೈಜಲ್ಲಿಯೂ ಮಾಡ್ಕೋಬೋದು ಕೇಕನ್ನು. ನಾನು ಬೌಲಲ್ಲಿ ಹಾಕಿದ್ದೀನಿ, ಅದೇ ರೀತಿ ದೊಡ್ಡ ಸೈಜಲ್ಲಿಯೂ ಮಾಡ್ಕೋಬೋದು ಕೇಕನ್ನು. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಮಾತ್ರ, ತುಂಬ ಖುಷಿಯಾಗುತ್ತೆ ಈ ಥರ ಕೊಡೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಒಳ್ಳೆ ಒಳ್ಳೆ ರೆಸಿಪಿಗಾಗಿ Swayam Saviruchi and vlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಇದೇ ಥರ ಒಮ್ಮೆ ಓರಿಯೋ ಬಿಸ್ಕಿಟಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಹಾಕಿ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.